Ragi Mudde ಮಾಡುವ ವಿಧಾನವನ್ನು ನೋಡೋಣ ನಾವು ಇವತ್ತು. ರಾಗಿ ಮುದ್ದೆಯನ್ನು ಮಾಡಲು ರಾಗಿ ಹಿಟ್ಟನ್ನು 1.5 ಕಪ್ನಷ್ಟು ಜರಡಿ ಹಿಡಿದು ಒಂದು ಬೌಲ್ನಲ್ಲಿ ಎತ್ತಿಟ್ಕೊಳ್ಳೋಣ. ಈ ಕಡೆ ಒಲೆಯ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಒಲೆ ಹಚ್ಚಿ 1.5 ಕಪ್ನಷ್ಟು ನೀರನ್ನು ಕುದಿಯಲು ಇಡೋಣ. ಈಗ ಜರಡಿ ಹಿಡಿದ ಇಟ್ಟಿರುವಂಥ ಹಿಟ್ಟನ್ನು 2 ಸ್ಪೂನ್ನಷ್ಟು ಒಂದು ಗ್ಲಾಸಿಗೆ ಹಾಕ್ತಾಯಿದ್ದೀನಿ. ಇದಕ್ಕೀಗ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಗಂಟು ಇರಲಾರ್ದಂಗೆ ಎಲ್ಲವನ್ನು ಮಿಕ್ಸ್ ಮಾಡಿ ಇಡೋಣ. ಈ ಕಡೆ ಒಲೆ ಮೇಲಿಟ್ಟಿರುವ ನೀರು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿನಿ ರುಚಿಗೆ ತಕ್ಕಷ್ಟು. 2 ಸ್ಪೂನು ತುಪ್ಪವನ್ನು ಹಾಕಿದ್ದೀನಿ. ಈಗ ನೀರು ಕುದೀತಾ ಇದೆ. ಇದಕ್ಕೆ ನಾವು ಆಗಲೇ ಕಲಸಿಟ್ಟಿರುವಂಥ ನೀರನ್ನು, ರಾಗಿ ಹಿಟ್ಟಿನ ನೀರನ್ನು ಇದಕ್ಕೆ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಗಂಟು ಆಗ್ಲಾರ್ದಂಗೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತನೇ ಇರೋಣ. ಚೆನ್ನಾಗಿ ಮಿಕ್ಸ್ ಆದ ನಂತರ ಇದು ಕುದಿ ಬಂದ ನಂತರ ಇದು ನೀರು ಚೆನ್ನಾಗಿ ಕುದಿಯುತ್ತಿರುವಾಗ ನೋಡ್ರಿ, ಈಗ ಕುದಿಲಿಕತ್ತದ. ಇದಕ್ಕೀಗ ನಾವು ಆಗಲೇ ತೆಗೆದಿಟ್ಟಿರುವಂಥ 1.5 ಬಟ್ಲ ಹಿಟ್ಟನ್ನು ಈ ಕುದಿಯುತ್ತಿರೋ ನೀರಿಗೆ ಹಾಕೋಣ. ಈಗ ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಎಲ್ಲವನ್ನು ಹಿಟ್ಟನ್ನು ಹರಡಬೇಕು. ಈಗ ಒಂದು ಕಟ್ಟಿಗೆಯ ಲಟ್ಟಣಿಗೆಯ ಸಹಾಯದಿಂದ ಇದನ್ನು ಈ ರೀತಿ ತಿರುಗಿಸ್ಬೇಕು. ಈ ಥರ ಮಿಕ್ಸ್ ಮಾಡೋಣ. ಈಗ ರಾಗಿ ಮುದ್ದೆ ಮಾಡುವಂಥ ಹಿಟ್ಟು ರೆಡಿಯಾಗಿದೆ. ಇದನ್ನು ಈಗ ಮುದ್ದೆ ಆಕಾರ ತೆಗೆದಿಡಬೇಕು. ನೋಡಿರಿ, ಈ ರೀತಿ ಒಂದು ಪಾತ್ರೆ ತಗೋಬೇಕು. ಪಾತ್ರೆಯಲ್ಲಿ ನಮಗೆ ಯಾವ ಸೈಜ್ ಬೇಕಷ್ಟು ಈ ಕುದಿಸಿರುವಂಥ ಹಿಟ್ಟನ್ನು ಹಾಕಿ ರೌಂಡ್ ಶೇಪನ್ನು ಕೊಡಬೇಕು. ಈ ರೀತಿ ರೌಂಡ್ ರೌಂಡ್ ಮಾಡಿ ತೆಗೆದಿಡಬೇಕು. ರಾಗಿ ಮುದ್ದೆಯನ್ನು ಈ ರೀತಿ ಮಾಡಿ ಇಡೋಣ. ಇಷ್ಟು ಉಳಿದಿರುವ ಹಿಟ್ಟನ್ನು ಮುದ್ದೆಯನ್ನು ಮಾಡಿದ್ದೀವಿ. ಈಗ ಇದನ್ನು ಬಸ್ಸಾರು ಜೊತೆ ಸವಿಯಲು ರಾಗಿ ಮುದ್ದೆ ರೆಡಿ.